Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ನಮ್ಮ ಸರ್ಕಾರ ಬಂದ ಮೇಲೆ ಈ ದಾಖಲೆಗಳು ಮಿಸ್ ಆಗ್ತಕ್ಕಂಥದ್ದು, ತಿದ್ದುಪಡಿ ತಿದ್ದೋದು ಮತ್ತು ದುರುಪಯೋಗಗೊಳಿಸ್ಕೊಳ್ತಕ್ಕಂಥದ್ದು ರೆವಿನ್ಯೂ ಇಲಾಖೆಯಲ್ಲಿ ಭಾಳ ದಿವಸದಿಂದ ಇಡೀ ರಾಜ್ಯದಲ್ಲಿ ಅನೇಕ ಕಡೆ ಈ ಥರದ್ದೆಲ್ಲ ದೂರನ್ನು ನೋಡಿ ನಮ್ಮ ಹೊಸ ಸರ್ಕಾರ 2023 ಬಂದ ನಂತರ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು ಈ ಎಲ್ಲ ದಾಖಲೆಗಳನ್ನ ಗಣಕೀಕರಣ ಅಂದರೆ ಸ್ಕ್ಯಾನಿಂಗ್ ಮಾಡೋದು, ಇರ್ತಕ್ಕಂಥ ಎಲ್ಲ ರೆಕಾರ್ಡನ್ನು ಸ್ಕ್ಯಾನಿಂಗ್ ಮಾಡಿ ಸ್ಟೋರ್ ಮಾಡಿದ್ರೆ ಶಾಶ್ವತವಾಗಿ ಯಾವುದೇ ದಾಖಲೆನ ತಿದ್ದಕ್ಕಾಗಲ್ಲ, ಮಿಸ್ಸು ಆಗಲ್ಲ. ಅದು DC ಆಫೀಸಲ್ಲೂ ಇರುತ್ತೆ, ಇಲ್ಲೂ ಇರುತ್ತೆ, ಕೇಂದ್ರದ ಕಚೇರಿನಲ್ಲೂ ಸೆಕ್ರೆಟರಿಯೇಟಲ್ಲೂ ಇರುತ್ತೆ. ಅದಕ್ಕೋಸ್ಕರ ಇದೊಂದು ದೊಡ್ಡ ಉಪಯೋಗ ಆಗುವಂಥ ಸಾರ್ವಜನಿಕರ ದಾಖಲೆಗಳನ್ನು ಒಂದು ಕಡೆ ಇಟ್ಟು ಅವರು ಬೇಕಾದಾಗ ಕಾಪಿ ಮಾಡಿಕೊಡ್ತಕ್ಕಂಥದ್ದಕ್ಕೆ ಒಂದು ಮಹತ್ತರವಾದಂಥ ಡಿಸಿಷನ್ನ ಸರ್ಕಾರ ತಗೊಂಡು ನಮ್ಮ ಜಿಲ್ಲೆಯಲ್ಲಿ ಪಾಂಡವಪುರನ ಒಂದು ಪೈಲಟ್ ಪ್ರಾಜೆಕ್ಟಾಗಿ ಕೊಟ್ಟಿದ್ದರು. ಈಗ ಇಡೀ ರಾಜ್ಯದ ಎಲ್ಲ ತಾಲೂಕು ಕಚೇರಿನಲ್ಲೂ ಮಾಡಬೇಕು ಅಂತ ಅದನ್ನು ಇವತ್ತು ಉದ್ಘಾಟನೆ ಮಾಡಿದ್ದೀವಿ. ಈಗ ಒಂದೊಂದು ಹಂತವಾಗಿ ಮೊದಲು ನಾವು ಪೌತಿ ಖಾತೆ ಆಂದೋಲನ ಅಂತ ನಡೀತಿತ್ತು. ಸೊ ಇನ್ನೊಂದು RTC correction ಅಂತ ಮಾಡಿದ್ದು, ಈಗ ಸ್ಕೆಚ್ಚನ್ನು ಮಾಡ್ತಕ್ಕಂಥದ್ದು ಮಾಡಿದ್ದು, ಈಗ ಪೋಡಿನಲ್ಲಿ ಒಂದೇ ಈಗ ಏಕ ವ್ಯಕ್ತಿ ಕೋರಿಕೆ ಮೇಲೆ ನಡೀತಿತ್ತು. ಈಗ ಬಹುಶಃ ಕಂಪಲ್ಸರಿ ಪೋಡಿ ಆಂದೋಲನ ಮಾಡಿ 1 to 5 ಎಲ್ಲ ದಾಖಲೆ ಸ್ಕೆಚ್ಚು ಎಲ್ಲವನ್ನು ಸಹ ಒಂದೇ ಇದರಲ್ಲಿ ಕೊಡ್ತಕ್ಕಂಥದ್ದನ್ನು ಮಾಡಿ ನಡೀತಾ ಇದೆ. ಸಾರ್ವಜನಿಕರು ಅವ್ರು ಯಾರಿಗೋ ದುಡ್ಡು ಕೊಟ್ಟರೆ ನಾವು ಜವಾಬ್ದಾರಿ ಅಲ್ಲ. ಯಾವುದೇ ಭ್ರಷ್ಟಾಚಾರ ಇಲ್ಲದಲೇ ರೆವಿನ್ಯೂ ಇಲಾಖೆಯಲ್ಲಿ ಜನರಿಗೆ ಈ ರೀತಿ ದಾಖಲೆಗಳನ್ನ ಕೊಡಬೇಕು, ಅವರ ಸೆಕ್ರೆಟ್ ಮಾಡಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ. ನಾವು ಇಡೀ ಜಿಲ್ಲೆಯಲ್ಲಿ ನಮ್ಮ ರೆವಿನ್ಯೂ ಇಲಾಖೆ DC ಅವರಿಂದ ಹಿಡಿದು VA ಒಳ್ಳೆ ಕೆಲಸವನ್ನು ಮಾಡ್ತಾಯಿದ್ದಾರೆ. ನೀವು ನನಗಿಂತ ಮೊದಲಾಗಬೇಕು, ಇವನಿಗಿಂತ ನಾನು ಮೊದಲಾಗಬೇಕು ಅಂತ ಹೋಗಿ ದುಡ್ಡು ಕೊಡೋದು ನಿಮ್ಮ ಅಪರಾಧನೇ ವಿನ ಲಂಚ ತಗೊಳ್ಳೋರು ಎಷ್ಟು ಅಪರಾಧನೋ ಕೊಡೋರು ಅದಕ್ಕಿಂತ ದೊಡ್ಡ ಅಪರಾಧ. ನೀವು ಯಾರಿಗಾರ ಪ್ರಾಮಾಣಿಕವಾಗಿ ಸಹಾಯ ಮಾಡೋರಿಗೆ ಮಾಡಲ್ಲ, ಈ ಥರದ ಮಾಡ್ತೀರಿ. ಇದಕ್ಕೆ ಯಾರೂ ಜವಾಬ್ದಾರಿ ಅಲ್ಲ. ಈಗಲೂ ಅಲ್ಲಿ ಇಲ್ಲಿ ಇಲ್ಲೇನೆಯ ತಹಸೀಲ್ದಾರ್ ಆಫೀಸಲ್ಲಿ ನಿಂತಿಲ್ಲ ಕಣೆಯ, ಇಲ್ಲಿ ನಿಂತಿಲ್ಲ ಕಣೆಯ, ಪೊಲೀಸ್ ಸ್ಟೇಷನಲ್ಲಿ ನಿಂತಿಲ್ಲ ಕಣೆಯ ಅಂದರೆ ಇದಕ್ಕೇನು ಹೊಣೆ? ಅದಕ್ಕೆ ಸಾರ್ವಜನಿಕರು ಸಹ ಜವಾಬ್ದಾರಿ ತಗೋಬೇಕಾಗುತ್ತೆ. ಸೊ ನಮ್ಮಲ್ಲಿ ಯಾವುದೇ ಕಾರಣಕ್ಕೆ ಈ ಪೋಡಿಗೆ ಕೆಲವರೆಲ್ಲ 1 ಲಕ್ಷ, 2 ಲಕ್ಷ, 3 ಲಕ್ಷ ಕೊಟ್ಟು ತಿರುಗ್ತಿದ್ರು ಅಂತೇಳಿ ನಾನು ಕಿವಿ ಕೇಳಿದ್ದೆ. ಇವೆಲ್ಲ ನನಗೂ ಆಶ್ಚರ್ಯ ಆಯಿತು, ಇದು ನಿಜನಾ ಅಂತ. ಸೊ ಇನ್ನು ಮುಂದಾದ್ರೂ ಸಾರ್ವಜನಿಕರು ಈ ಥರದ್ದು ಯಾವುದಕ್ಕೂ ಅವಕಾಶ ಇಲ್ಲ. ಈಗ 5 ಗ್ಯಾರಂಟಿ ವರ್ಷಕ್ಕೆ 200 ಕೋಟಿ ನಾವು ಜನರಿಗೆ ಕೊಡ್ತೀವಿ. ಅದಲ್ಲದೆ ಬೇರೆ ಇಲಾಖೆಗೆ ಕೊಡ್ತೀವಿ. 1 ರೂಪಾಯಿ ಲಂಚ ಇಲ್ದಲೇ ಅವರ DBT ಮೂಲಕ ಅಕೌಂಟ್ಗೆ ಹೋಗುತ್ತೆ. ಸೊ ಈ ಥರದ ನಾವು ದಿನೇ ದಿನೇ ಜನರು ದುಡ್ಡಿಲ್ದಲೇ ಅವರ ಕೆಲಸಗಳು ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ನಮಗೆ ಇದನ್ನು ಉಪಯೋಗಿಸ್ಕೊಂಡು ಇದನ್ನು ನೀವು ಸಹ ಸ್ಟ್ರೆಂಥನ್ ಮಾಡಬೇಕು. ಅಧಿಕಾರಿಗಳ ಹತ್ರ VA ಹತ್ರ ಹೋಗ್ತಾರೆ, ಕೆಲಸ ಆಗದೆ ಇದ್ದರೆ RI ಹತ್ರ ಹೋಗಲಿ, ಅವನು ಮಾಡಲ್ಲ ಅಂತ ತಹಸೀಲ್ದಾರ್ ಹತ್ರ ಹೋಗಲಿ. ಕಾನೂನು ಬದ್ಧವಾಗಿರೋದನ್ನ ಮಾಡ್ತಾರೆ, ಕಾನೂನು ವಿರುದ್ಧವಾಗಿರೋದು ಮಾಡೋಕ್ಕಾಗಲ್ಲ. ಅವೆಲ್ಲ ಮೀರಿದಾಗ ನನ್ನ ಹತ್ರಕ್ಕೆ ಬರಲಿ. ನೇರವಾಗಿ ನನ್ನ ಹತ್ರನೇ ಬರಬೇಕು ಅಂತ ನಾನೇನು ಬಯಸಲ್ಲ. ಅವ್ರು ಹೋದರೆ ಎಲ್ಲರೂ ಮಾಡಿಕೊಡ್ಬೇಕು ಅಂತ ಹೇಳಿ ಇದನ್ನು ಮಾಡಿಸ್ಕೊಂಡು ತಾಲೂಕಿಗೆ ಜಿಲ್ಲೆಗೆ ಒಳ್ಳೇದಾಗುತ್ತೆ ಹೇಳಿದ್ರು.
ಸರ್, ಇಲ್ಲಿ ಮಧ್ಯವರ್ತಿ
ಸಾರ್ವಜನಿಕರು ನೇರವಾಗಿ ಅವ್ರ ಕೆಲಸಕ್ಕೆ ಹೋಗೋದನ್ನ ಕಲ್ತ್ಕೊಂಡ್ರೆ ಮಧ್ಯವರ್ತಿಗಳಿಗೆ ಕೆಲಸ ಇರೋದು. ಸಾರ್ವಜನಿಕರು ನೇರವಾಗಿ ಹೋಗಿ ರೆವಿನ್ಯೂ ಇಲಾಖೆ ಅಧಿಕಾರಿಗಳನ್ನ ಭೇಟಿ ಮಾಡಿ.
ಅಧಿಕಾರಿಗಳು ಮಧ್ಯವರ್ತಿಗಳಿಗೆ ರೆಸ್ಪಾನ್ಸ್ ಮಾಡೋ ಅಷ್ಟು ಸಾರ್ವಜನಿಕರು ಮಾಡಲ್ಲ ಅನ್ನೋ
ಮಧ್ಯವರ್ತಿಗಳು ಹೋದರೆ ಮಾತ್ರ ಸರ್ ಸಹಕಾರ ಮಾಡೋದು.
ಈಗ ಹಳೆ ಚಾಲಿ ಹೋಗದೇ ಇರ್ಬೋದು, ಇವ್ರು ಹೋಗೋದು ಪ್ರಾರಂಭ ಮಾಡಿದ್ರೆ ನನ್ನ ಹತ್ರ ದೂರ ಬರುತ್ತೆ, ನಾನು ಅವಾಗ ಚಾಟಿ ಬೀಸ್ತೀನಿ, ಸೊರ ಹೋಗುತ್ತೆ.
ದೂರು ಸರ್.
ಇವರು ಅವ್ರ ಹತ್ರಕ್ಕೆ ಹೋಗ್ತಿದ್ರೆ ನೋಡಿ, ವ್ಯವಸ್ಥೆನ ಒಂದೇ ಸರಿ ಒಂದೇ ದಿನದಲ್ಲಿ ಸರಿ ಮಾಡೋಕ್ಕಾಗಲ್ಲ. ಸಾರ್ವಜನಿಕರು ನಮ್ಮ ಜೊತೆ ಸಹಕಾರ ಕೊಟ್ಟಾಗ ಮಾತ್ರ ಸರಿ ಮಾಡೋಕ್ಕೆ ಸಾಧ್ಯ. ಕೋಪ್ರೇಟ್ ಮಾಡಬೇಕು. ಒಂದು 4 ದಿವಸ ಇವೆಲ್ಲ ಆಗುತ್ತೆ ಸಹಜವಾಗಿ. ಸೊ ಮಾಡೋಣ. ಸೊ ಎಲ್ಲವನ್ನೂ ಸರಿಪಡ್ಸೋಕ್ಕೆ ಪ್ರಯತ್ನ ಮಾಡಿ.
ಸುದ್ದಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.